ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್. ಇವತ್ತು ನಾನು ಬೆಂಗಳೂರಿನ ಫ್ರೀಡಂ ಪಾರ್ಕ್ಗೆ ಬಂದಿದ್ದೀನಿ. ಕರ್ನಾಟಕ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರ ಸಂಘ ಹಾಗೂ ಅರಣ್ಯ ಸಿಬ್ಬಂದಿಗಳ ಹೋರಾಟ ಈ ಭಾಗದಲ್ಲಿ ನಡೀತಾ ಇದೆ. ಈ ರಾಜ್ಯದ ಗೌರವಾಧ್ಯಕ್ಷರಾಗಿ ಸಂಕೇತ್ ಪೋಯಿನವರು ಇದರ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ರಾಜ್ಯದ ವಿವಿಧ ಭಾಗದಿಂದ ಈ ಭಾಗಕ್ಕೆ ದಿನಗೂಲಿ ನೌಕರರು ತಮ್ಮ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಬರ್ತಾ ಇದ್ದಾರೆ. ಸಾಕಷ್ಟು ವಿಚಾರಗಳನ್ನು ನಾನೀಗ ನಿಮಗೆ ತೋರಿಸ್ತಾ ಹೋಗ್ತೀನಿ. ಜೊತೆಗೆ ರಾಜ್ಯಾಧ್ಯಕ್ಷರು ಹಾಗೂ ಗೌರವಾಧ್ಯಕ್ಷರನ್ನು ಕೂಡ ನಾನು ಸಂದರ್ಶನ ಮಾಡ್ತೀನಿ. ಅಷ್ಟು ವಿಚಾರಗಳನ್ನು ಕೂಡ ನಾವು ತಿಳ್ಕೊಳ್ಳೋಣ ಬನ್ನಿ. ಈಗ ನಾನು ಸಂಕೇತ್ ಪೋಯರ್ನ ಭೇಟಿ ಮಾಡ್ತೀನಿ. ಏನು ಈ ಪ್ರತಿಭಟನೆಗೆ ಕಾರಣಗಳೇನು, ಸರ್ಕಾರ ಯಾವ ರೀತಿಯಲ್ಲಿ ಇವರಿಗೆ ಸ್ಪಂದನೆ ಮಾಡ್ತದೆ ಅದನ್ನು ನೋಡ್ಕೊಂಡು ಬರೋಣ. ನಮ್ಮ ಜೊತೆಗೆ ಇದ್ದಾರೆ ರಾಜ್ಯಾಧ್ಯಕ್ಷರು ನಾಗರಾಜರವರು. ಬನ್ನಿ, ಈ ಹೋರಾಟದ ಹಿಂದೆ ಹಲವು ವರ್ಷಗಳ ಶ್ರಮ ಇದೆ. ನಾನೀಗ ಅವ್ರನ್ನ ಮಾತಾಡ್ಸ್ತೀನಿ. ಸರ್, ಇವತ್ತು ಏನೆಲ್ಲ ಕಾರ್ಯಕ್ರಮ ಇದೆ?
ಇವತ್ತಿನ ಮುಖ್ಯವಾದ ಕಾರ್ಯಕ್ರಮದಲ್ಲಿ ಸರ್, ಕರ್ನಾಟಕ ರಾಜ್ಯದ ವಿವಿಧ ಇಲಾಖೆಗಳ ದಿನಗೂಲಿ ನೌಕರರು ಕ್ಷೇಮಾಭಿವೃದ್ಧಿ ಅಧಿನಿಯಮ ಎರಡು ಸಾವಿರದ ಹನ್ನೆರಡರ ಅಡಿ ಸಕ್ರಮಾದಂಥ ನೌಕರರನ್ನು ನಾವು ಇವತ್ತು ಕಳೆದ ಹತ್ತು ವರ್ಷಗಳಿಂದ ಕೇಳ್ತಾ ಇದ್ದೀವಿ. ನೌಕರರಿಗೆ ಸಿಗಬೇಕಾಗಿರ್ತಕ್ಕಂಥ ಪಿಂಚಣಿ ಸೌಲಭ್ಯ ಇವತ್ತಿನವರೆಗೂ ಜಾರಿಯಾಗಿಲ್ಲ. ಜೊತೆಗೆ ಸರ್ಕಾರಿ ನೌಕರರಷ್ಟೇ ಸರಿಸಮಾನವಾಗಿ ಕೆಲಸ ಮಾಡ್ತಾಯಿದ್ರು ಕೂಡ ಮನೆ ಬಾಡಿಗೆ ಮತ್ತು ಜೀವ ನಿರ್ವಹಣಾ ಭತ್ಯೆಯಲ್ಲಿ ತಾರತಮ್ಯ ಆಗಿದೆ. ಇದನ್ನು ಸರಿಪಡಿಸ್ಕೊಡ್ಬೇಕು. ಗಳಿಕೆ ರಜಾ ನಗದೀಕರಣ ಸೌಲಭ್ಯ ಅಂತೇಳಿ ಸರ್ಕಾರದ ಆದೇಶದಲ್ಲಿದ್ದರೂ ಕೂಡ ರಜವನ್ನು ಕೊಡ್ತಾ ಇಲ್ಲ. ನಮ್ಮ ರಜವನ್ನು ಅಧ್ಯಾರ್ಪಣೆ ಮಾಡಿ ಅದನ್ನು ನಗದಾಗಿ ಮಾಡ್ಕೊಳ್ಳಿಕ್ಕೂ ಅವಕಾಶ ಇಲ್ಲ. ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರು ಅಂದರೆ ಯಾವುದೂ ಕಾಯಿಲೆ ಬರಬಾರ್ದು ಅಂತ ಏನಿಲ್ಲ, ಅನಾರೋಗ್ಯ ತುತ್ತಾಗಬಾರ್ದು ಅಂತ ಏನಿಲ್ಲ. ಇವತ್ತು ಭಾಳಷ್ಟು ಜನ ಅನಾರೋಗ್ಯದಿಂದ ನರಳ್ತಾ ಇದ್ದಾರೆ. ಒಂದು ವೈದ್ಯಕೀಯ ಸೌಲಭ್ಯ ಕೂಡ ಇಲ್ಲ ನಮ್ಮ ನೌಕರರಿಗೆ. ಹಾಗಾಗಿ ನಾವು ಮುಖ್ಯವಾಗಿ ಒಂದು ನಾಲ್ಕೈದು ಬೇಡಿಕೆಗಳನ್ನ ಮುಂದಿಟ್ಟು ಕಳೆದ ಹತ್ತು ವರ್ಷಗಳಿಂದ ಮನವಿ ಕೊಡ್ತಾ ಇದ್ದೀವಿ. ಸರ್ಕಾರ ನೌಕರರ ಮನೆಗೆ ಯಾವುದೇ ಸ್ಪಂದನೆ ನೀಡಿಲ್ಲದೆ ಇರೋದ್ರಿಂದ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ನಿರಂತರವಾಗಿ ನಾವು ಹೋರಾಟವನ್ನು ಮುಂದುವರಿಸಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಬಂದಿದ್ದೀವಿ. ಅದರ ಸಲುವಾಗಿ ಇವತ್ತು ಹನ್ನೆರಡನೇ ತಾರೀಕಿನಿಂದ ಹೋರಾಟ ಪ್ರಾರಂಭ ಆಗಿದೆ ಸರ್. ನೌಕರರ ಬೇಡಿಕೆ ಇಷ್ಟ: ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರು ಕೂಡ ಸರ್ಕಾರಿ ನೌಕರರಷ್ಟೇ ಸರಿಸಮಾನವಾದಂಥ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ಅವ್ರಿಗೂ ಕೂಡ ಸಮಾನವಾದ ವೇತನ ಭತ್ಯೆಗಳನ್ನು ಕೊಡಬೇಕು ಅನ್ನೋದು. ಈ ಏಳನೇ ವೇತನ ಜಾರಿಯಾದಾಗಲೂ ಕೂಡ ತಾರತಮ್ಯ ಆಗಿದೆ, ಅದನ್ನು ಕೂಡ ಸರಿಪಡಿಸ ಮುಖ್ಯಮಂತ್ರಿಗಳಿಗೆ ನಾವು ಗಮನಕ್ಕೆ ತರ್ತಾ ಇದ್ದೀವಿ ಸರ್. ನಮ್ಮ ಹೋರಾಟ ಇವತ್ತಿನಿಂದ ಪ್ರಾರಂಭ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಲಿಕ್ಕೆ ನಮ್ಮ ವಿರಾಜಪೇಟೆ ಶಾಸಕರು ಹಾಗೂ ಮೊನ್ನೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಎ ಎಸ್ ಪೊನ್ನಣ್ಣ ಸಾಹೇಬರಿಗೆ ಭೇಟಿಯಾಗಿದ್ವಿ. ವಿರಾಜಪೇಟೆಯಲ್ಲಿ ಅವರು ಒಂದು ಪ್ರೆಸ್ ಮೀಟು ಕೂಡ ಮಾಡಿ ನಮಗೆ ಒಂದು ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅವ್ರು ಭೇಟಿ ಮಾಡುವಂಥ ಒಂದು ಕಾರ್ಯಕ್ರಮ ಇದೆ, ಅವರು ವೇದಿಕೆಗೆ ಬರಬೇಕು ಅಂತ ನಾವು ಮನವಿ ಮಾಡಿದ್ದೀವಿ ಸರ್.
ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ರಾಜ್ಯಾಧ್ಯಕ್ಷರು ಹಾಗೂ ಗೌರವಾಧ್ಯಕ್ಷರು. ಎರಡು ಜ ದೊಡ್ಡ ಜವಾಬ್ದಾರಿಯನ್ನು ಸಂಕೇತ್ ಪೂವಯ್ಯನವರು ಕೊಡಗಿನಿಂದ ವಹಿಸಿದ್ದಾರೆ. ಅವರು ಕೂಡ ಮುಂಜಾನೆಯ ಈ ಒಂದು ಫ್ರೀಡಂ ಪಾರ್ಕ್ಗೆ ಬಂದಿದ್ದಾರೆ. ಸಾಕಷ್ಟು ಜನರನ್ನ ಭೇಟಿ ಮಾಡಿದ್ದಾರೆ, ಕಷ್ಟ ಸುಖನ ಆಲಿಸ್ತಾ ಇದ್ದಾರೆ.
ನಮ್ಮ ನೌಕರರಲ್ಲಿ ಕಳಕಳಿಯ ಮನವಿ.
ಏನು ಈ ಕ್ಷೇತ್ರದ ಶಾಸಕರಿದ್ದಾರೆ ಎಸ್ ಪೊನ್ನಣ್ಣನವರಿಗೆ ಸೇತು ಬಂಧವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಎದ್ವಿ, ಬಂದ್ವಿ, ಹತ್ತ ಅಡ್ಡಾಡಿದ್ವಿ, ಇತ್ತ ಅಡ್ಡಾಡಿದ್ವಿ, ಇವೆಲ್ಲ ಕಾರ್ಯಕ್ರಮಗಳು ಅಲ್ಲಿ ನಿಮ್ಮ ಕೆಲಸ ಮಾಡ್ಕೊಳ್ಳಿಕ್ಕೆ ನಾವು ಬಂದಿದ್ದು ನಮ್ಮ ಕೆಲಸ ಅಂತ ನಾವು ತಿಳ್ಕೊಂಡು ದಯಮಾಡಿ
ಅವರು ಕೂಡ ಈ ಒಂದು ವೇದಿಕೆ ಬರೋ ಸಾಧ್ಯತೆ ಇದೆ. ಈಗ ನಾನು ಮಾತಾಡ್ಸ್ತೀನಿ ಸಂಕೇತ್ ಪೂವಯ್ಯನನ್ನ ಫ್ರೀಡಂ ಪಾರ್ಕ್ನಿಂದ. ಬನ್ನಿ ಮಾತಾಡ್ಸೋಣ. ಭಾಗದಿಂದ ಎಲ್ಲ ಜನ ಬಂದಿದ್ದಾರೆ.
ಕರ್ನಾಟಕ ರಾಜ್ಯದ ದಿನಗೂಲಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇವತ್ತೇನು ನಮಗೆ ದಶಕಗಳಿಂದ ತೀವ್ರವಾದಂಥ ಅನ್ಯಾಯ ಆಗಿದೆ.
ವೇದಿಕೆಯಲ್ಲೇ ಕುತ್ಕೋಬೇಕಂತ ಕೇಳ್ತೀವಿ.
ಇವತ್ತಿನ ಸರ್ಕಾರ ಏನು ಅಧಿಕಾರಿಗಳು ಸರ್ಕಾರದ ಆದೇಶದ ಹಿನ್ನೆಲೆ ಇಲ್ಲದೇ ಅವೈಜ್ಞಾನಿಕ ನಿರ್ಧಾರಗಳನ್ನ ತಗೊಂಡು ನಮ್ಮನ್ನು ನಿರಂತರವಾಗಿ ಕಣ್ಣೀರಿನಲ್ಲಿಟ್ಟಿದ್ದಾರೆ. ಇಂದಿನ ಸರ್ಕಾರ ಆ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸ ಮಾಡಬೇಕು. ಅಲ್ಲಿರ್ತಕ್ಕಂಥ ಆದೇಶಗಳಲ್ಲಿ ಇರ್ತಕ್ಕಂಥ ಅವೈಜ್ಞಾನಿಕಗಳನ್ನು ಅವೈಜ್ಞಾನಿಕತೆಯನ್ನು ತೆಗೆದು ಹಾಕಿ ನಮಗೆ ನ್ಯಾಯ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಿರ್ಧಾರಗಳನ್ನು ತಗೊಳ್ಬೇಕು. ಅದು ಇದೇ ಅಧಿವೇಶನದಲ್ಲಿ ಈ ವಿಚಾರವನ್ನು ಪ್ರಸ್ತಾಪನೆ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ಒತ್ತಾಯದ ಹಿನ್ನೆಲೆಯಲ್ಲಿ ನಮ್ಮ ಸಂಘಟನೆಯ ಅಧ್ಯಕ್ಷರು ಶ್ರೀ ಎ ಎಂ ನಾಗರಾಜರವರು ಮತ್ತು ಸಂಘದ ಎಲ್ಲ ರಾಜ್ಯದ ಪದಾಧಿಕಾರಿಗಳು, ಸಂಘದ ಎಲ್ಲ ಜಿಲ್ಲೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಸಂಘದ ಸದಸ್ಯರುಗಳು, ನಾವೆಲ್ಲರೂ ಇವತ್ತು ಫ್ರೀಡಂ ಪಾರ್ಕಲ್ಲಿ ಸೇರಿದ್ದೇವೆ. ಇವತ್ತು ನಾವು ಮಾಡ್ತೇವೆ. ಮತ್ತು ಇಲ್ಲಿ ಏನಾಗಿದೆ, ನಮ್ಮ ಇವತ್ತಿನ ಏನು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇದೆ, ಖಂಡಿತವಾಗಲೂ ನಮಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಈ ನೋವನ್ನು ನಾವು ತೋಡ್ಕೊಂಡಂಥ ಸಂದರ್ಭದಲ್ಲಿ ಅಂದಿನ ಮುಖ್ಯಮಂತ್ರಿ ಕೂಡ ಸಿದ್ದರಾಮಯ್ಯನವರು ಏನಾಗಿದ್ದರು, ಅವರು ಅದನ್ನು ಪರಿಶೀಲನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಆದೇಶವನ್ನು ಕೊಟ್ಟರೂ ಕೂಡ ಮತ್ತೆ ಇರ್ತಕ್ಕಂಥ ಹಿರಿಯ ಅಧಿಕಾರಿಗಳು ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ಈ ವಿಚಾರಗಳನ್ನ ತರೋದಕ್ಕೆ ನಾವು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಮತ್ತು ಶಾಸಕರು ಆದಂತಹ ಮಾನ್ಯ ಎ ಎಸ್ ಪೊನ್ನಣ್ಣನವರಿಗೆ ಈಗಾಗಲೇ ಅವರನ್ನ ಎರಡು ಬಾರಿ ನಾವು ಭೇಟಿ ಮಾಡಿದ್ದೇವೆ. ಇವತ್ತು ಅವರಿಗೆ ಮನವಿ ಕೂಡ ಮಾಡ್ಕೊಂಡಿದ್ದೇವೆ. ತಾವು ದಯಮಾಡಿ ಇಲ್ಲಿಗೆ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ, ಇದರಲ್ಲಿ ತಾವು ಏನು ಕಾನೂನು ಸಲಹೆಗಾರರು ಇದ್ದೀರಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಈ ಅವೈಜ್ಞಾನಿಕ ಕಥೆಗಳನ್ನು ದೂರ್ಪಡಿಸಿ ನಮಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಮಾಡಿದ್ದೇವೆ. ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಮತ್ತು ಬಂದು ನಮ್ಮನ್ನು ಕೂಡ ಭೇಟಿ ಮಾಡಿ ನಮ್ಮ ವಿಚಾರಗಳನ್ನೆಲ್ಲ ಸುದೀರ್ಘವಾಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಮಗೆ ಮುಖ್ಯಮಂತ್ರಿಗಳ ಜೊತೆ ಭೇಟಿ ಮಾಡ್ತಕ್ಕಂಥ ಮ ಅವಕಾಶವನ್ನು ಕೂಡ ಅವರು ಮಾಡಿಕೊಡ್ತಾರೆ ಅಂತಕ್ಕಂಥ ನಂಬಿಕೆ ನಮಗಿದೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.